ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಚ ವರ್ಗದ ಗುಣಿತಾಕ್ಷರಗಳನ್ನ ಕಲಿತಾ ಹೋಗೋಣ. ಚ ಅಕ್ಷರದ ಕಾಗುಣಿತಾಕ್ಷರಗಳು ಚ, ಚ, ಛಿ, ಛೀ, ಛು, ಛೂ, ಛ್ರು, ಛೇ, ಛೇ, ಚೈ, ಛೋ, ಛೋ, ಚೌ, ಛಂ, ಚಹ. ಛ ಅಕ್ಷರದ ಕಾಗುಣಿತಾಕ್ಷರಗಳು ಛ, ಛ, ಛಿ, ಛೀ, ಛು, ಛೂ, ಛ್ರು, ಛೇ, ಛೇ, ಛೈ, ಛೋ, ಛೋ, ಛೌ, ಛಂ, ಚಹ. ಜ ಅಕ್ಷರದ ಕಾಗುಣಿತಾಕ್ಷರಗಳು ಜ, ಜಾ, ಜಿ, ಜೀ, ಜೂ, ಜೂ, ಜುರು, ಜೆ, ಜೇ, ಜೈ, ಜೋ, ಜೋ, ಜೌ, ಜಂ, ಜಹ. ಝ ಅಕ್ಷರದ ಕಾಗುಣಿತಾಕ್ಷರಗಳು ಝ, ಝಾ, ಝಿ, ಝೀ, ಝೂ, ಝೂ, ಝ್ರು, ಝೇ, ಝೇ, ಝೈ, ಝೋ, ಝೋ, ಝೌ, ಝಂ, ಝಹ. ಇನ್ಯ ಅಕ್ಷರದ ಕಾಗುಣಿತಾಕ್ಷರಗಳು ಇನ್ಯ, ಇನ್ಯಾ, ಇನ್ನಿ, ಇನೀ, ಇನ್ಯು, ಇನ್ಯೂ, ಇಂಡ್ರು, ಞೆ, ಞೇ, ಞೈ, ಞೋ, ಞೋ, ಞೌ, ಞಂ, ಞಹ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.